ಎದುರಾಳಿಯ ಎದೆಯಲ್ಲಿ ಭಯದ ಬಿರುಗಾಳಿ ಬೀಸಬಲ್ಲ ನಾಯಕರಲ್ಲಿ ಡಿಕೆಶಿ ಮೊದಲಿಲ್ಲಿ. ಕೈ ಮುಗಿದರೆ ತಲೆಬಾಗೋ, ಕೈಯ ಹಿಡಿದು ಮುಂದೆ ಸಾಗೋ, ಕನಕಪುರದ ಬಂಡೆ ಇವನು, ಕನ್ನಡಿಗರ ಮನಮಗನು. ಹೆಸರಲೆ ದಮ್ಮು ಇದೆ, ಮುಂದೆ ಗುರಿಯೂ ಇದೆ, ಅಭಿಮಾನಿ ಎದೆಯಲ್ಲಿ ನಾಯಕನ ಸ್ಥಾನ ಇದೆ. ಬಂದ ನೋಡು ಇಲ್ಲಿ ನೋಡು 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 ನೋಡು, ಬಂದ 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 ನೋಡು ನೋಡು ಬಂದ ನೋಡು ರಣಧೀರ. ಎದುರಾಳಿಯ ಎದೆಯಲ್ಲಿ ಭಯದ ಬಿರುಗಾಳಿ ಬೀಸಬಲ್ಲ ನಾಯಕರಲ್ಲಿ ಡಿಕೆಶಿ ಮೊದಲಿಲ್ಲಿ. ಕೈ ಮುಗಿದರೆ ತಲೆಬಾಗೋ, ಕೈಯ ಹಿಡಿದು ಮುಂದೆ ಸಾಗೋ, ಕನಕಪುರದ ಬಂಡೆ ಇವನು, ಕನ್ನಡಿಗರ ಮನಮಗನು.
ಎಲ್ಲ ನಮ್ಮ ಚನ್ನಪಟ್ಟಣದ ಆ, ತಾಲೂಕಿನ ಎಲ್ಲ ನಮ್ಮ ಮತದಾರ ಬಂಧುಗಳಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂತ ನಮ್ಮ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದಿದ್ರು ಇವತ್ತು. ಮತ್ತೆ ಅದರ ಜೊತೆನಲ್ಲಿ ಎಲ್ಲ ಗ್ರಾಮ ದೇವತೆಗಳನ್ನ ದರ್ಶನ ಮಾಡಿ, ಎಲ್ಲ ಗ್ರಾಮ ದೇವರುಗಳನ್ನ ದರ್ಶನ ಮಾಡಿ, ಸೊ ಅವರ ಆಶೀರ್ವಾದ ತಗೊಂಡು ಮುಂದೆ ಬರ್ತಾ ಇರುವಂತಹ ಒಂದು ಉಪಚುನಾವಣೆಯಲ್ಲಿ ನಮ್ಮ ಚನ್ನಪಟ್ಟಣ ಜನತೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚು ಆ, ಬೆಂಬಲ ಕೊಡ್ತಾರೆ ಅಂತ ಅನ್ನೋ ಒಂದು ನಿರೀಕ್ಷೆ ಇದೆ. ಅದರ ಪ್ರಯುಕ್ತ ಇವತ್ತು ಪ್ರಥಮವಾಗಿ ಈ ಪೂಜೆಗಳು ಸಲ್ಲಿಸುವ ಮೂಲಕ ನಮ್ಮ ಉಪಚುನಾವಣೆಗೆ ನಮ್ಮ ಡಿ ಕೆ ಸಾಹೇಬರು ಒಂದು ರಣಕಹಳೆ ಕೂಗಿದ್ದಾರೆ ಅಂತಾನೆ ಹೇಳ್ಬೋದು ಇವತ್ತು.
ಸರ್, ಇವತ್ತು ಅಲ್ಲಿ ಕೆಂಗಲ್ ಹತ್ರ ಹೇಳ್ತಾ ಇದ್ರು ಒಂದು ಭಾವುಕವಾಗಿ, ಇವತ್ತು ರಾಜಕೀಯಕ್ಕೆ ಹೊಸ ಅಧ್ಯಾಯ ಸ್ಟಾರ್ಟ್ ಆಗ್ತದೆ ಚನ್ನಪಟ್ಟಣ ಕ್ಷೇತ್ರದಿಂದ ಅಂತ ಹೇಳಿದ್ರು.
ಹೌದು, ಅದೇನೇ ನಾನು ತಮಗೆ ಹೇಳಿದ್ದು. ಚನ್ನಪಟ್ಟಣ ಕ್ಷೇತ್ರ ಇವತ್ತೇನಾದ್ರೂ ಮುಂದೆ ಬರೋ ದಿನಗಳಲ್ಲಿ ಬಹಳ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗ್ಬೇಕು ಅನ್ನುವಂತ ನಿರೀಕ್ಷೆ ಚನ್ನಪಟ್ಟಣ ಜನತೆಗಿದೆ. ಆ ನಿರೀಕ್ಷೆನ ಹುಸಿ ಮಾಡ್ಕೊಳ್ಳೋದು ಬೇಡ, ಆ ನಿರೀಕ್ಷೆನ ನಾವು ಕಳ್ಕೊಳ್ಳೋದು ಬೇಡ. ನಮ್ಗೆ ಅವಕಾಶ ಇದೆ, ನಾಲ್ಕು ವರ್ಷ ಸರ್ಕಾರ ಇದೆ ನಮ್ಮ ರಾಜ್ಯದಲ್ಲಿ. ಆ ಸರ್ಕಾರ ಇರುವಂತ ಒಂದು ಪಕ್ಷದವ್ರನ್ನ ಅಭ್ಯರ್ಥಿ ಯಾರು ನಮ್ಮ ಅಭ್ಯರ್ಥಿನ ಸರ್ಕಾರದಿಂದ ಘೋಷಣೆ ಮಾಡ್ತಾರೆ, ಆ ಅಭ್ಯರ್ಥಿನ ಗೆಲ್ಸ್ಕೊಡ್ಬೇಕು ಅಂತ ಅನ್ನೋ ಒಂದು ನಿ- ಇದನ್ನ ಒಂದು ಆಶಯನ ಆಶಯನ ನಾವು ವ್ಯಕ್ತಪಡಿಸ್ತಾ, ಅದ್ರ ಜೊತೆನಲ್ಲಿ ಚನ್ನಪಟ್ಟಣನ ಏನು ನಮ್ಮ ಸಾಹೇಬ್ರು ಹೇಳಿದ್ರು, ಉಪಮುಖ್ಯಮಂತ್ರಿಗಳು, ಆ ರೀತಿ ಅಭಿವೃದ್ಧಿ ಅಂತ ತಗೊಂಡೋಗುವಂತ ಕೆಲಸ ಖಂಡಿತ ಮಾಡ್ತಾರೆ ಅವರು. ಅವ್ರು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಚನ್ನಪಟ್ಟಣದ ಬಗ್ಗೆ ಅನ್ನೋದನ್ನು ತಿಳಿಸಕ್ಕೆ ಈ ಮುಖಾಂತರ.
ಅವರೇ ಅಭ್ಯರ್ಥಿ ಆಯ್ತಾರ ಅಂತ.
ಇಲ್ಲ, ಅಭ್ಯರ್ಥಿನ ನಾವು ಹೇಳುವಷ್ಟು ಇದಿಲ್ಲ. ಅಭ್ಯರ್ಥಿ ಒಂದು ಅಚ್ಚರಿ ಆದಂತ ಅಭ್ಯರ್ಥಿನ ಆ ಅಷ್ಟೇ ಅಷ್ಟೇ ಅಲ್ಲ, ಅವರ ಒಂದು ಪ್ರತಿಬಿಂಬನೆ ಅಲ್ವಾ?
ಅವ್ರು ಹೇಳಿದ್ರು, ನನ್ನ ಮತಚರಣೆ ಅಭ್ಯರ್ಥಿ ಅಂತ ಹೇಳಿದ್ದಾರೆ.
ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ಅವ್ರು ಯಾರು ಘೋಷಣೆ ಮಾಡ್ತಾರೆ, ಅವ್ರು ನಾವೆಲ್ಲ ಸೇರಿ ಕೆಲಸ ಮಾಡುವಂತ ಒಂದು ಆ ಶಕ್ತಿನ ಭಗವಂತ ಕೊಡ್ಲಿ ಅಂತ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಎಲ್ಲಾರು ಕೂಡ ಒಂದು ಹುಮ್ಮಸ್ಸು. ಇವತ್ತೇನು ನಮ್ಮ ಸಾಹೇಬರು ಬಂದು, ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಬಂದು ಹೋದ್ರು, ಆ ಇದರಲ್ಲಿ ಒಂದು ಎಲ್ಲಾ ಕಾರ್ಯಕರ್ತರಿಗೂ ಒಂದು ಹೊಸ ಹುಮ್ಮಸ್ಸು, ಹೊಸ ಹುರುಪು ಬಂದಿದೆ. ಆ ಹುರುಪಲ್ಲಿ ಎಲ್ಲಾರು ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ.
ಪರಿಚಯ ಪರಿಚಯ.
ನಾನು ಕೆ ಪಿ ದಿನೇಶ್ ಕುಮಾರ್ ಅಂತ ಅಂದ್ಬಿಟ್ಟು, ಕೂಡ್ಲೂರು ದಿನೇಶ್ ಕುಮಾರ್ ಅಂತ. ನನಗೆ ಮಳೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ಜವಾಬ್ದಾರಿ ಕೊಟ್ಟಿದ್ರು. ಅದನ್ನ ನನ್ನ ಎಲ್ಲಾ ಆ, ಆ, ಪಕ್ಷದ ಪದಾಧಿಕಾರಿಗಳು, ಆಮೇಲೆ ಮುಖಂಡರುಗಳ ಸಹಕಾರದಿಂದ ಅದನ್ನೆಲ್ಲ ನಿಭಾಯಿಸುವಂತ ಶಕ್ತಿ ಕೊಡ್ಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.